ಚನ್ನರಾಯಪಟ್ಟಣ: ಬರಗೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಗುರುಮೂರ್ತಿ ಅವಿರೋಧವಾಗಿ ಆಯ್ಕೆ. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಹರೀಶ್, ಪಿಡಿಒ ಕೃಷ್ಣನಾಯಕ್, ನೂತನ ಅಧ್ಯಕ್ಷರಾದ ಗುರುಮೂರ್ತಿ, ಉಪಾಧ್ಯಕ್ಷರಾದ ಲತಾ ರಘು, ನಿಕಟ ಪೂರ್ವ ಅಧ್ಯಕ್ಷರಾದ ನಿಂಗೇಗೌಡ, ಮಾಜಿ ಅಧ್ಯಕ್ಷರುಗಳಾದ ಶ್ರೀಮತಿ ಸುಮಿತ್ರಾ, ಶ್ರೀಮತಿ ಲಕ್ಷ್ಮೀ, ಮಾಜಿ ಉಪಾಧ್ಯಕ್ಷರಾದ ಸಾಕಮ್ಮ, ಕವಿತಾ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಶ್ರೀಮತಿ ಸಯಾದ್ ನಿಶಾಂತ್ ಸಲ್ಮಾ, ಶ್ರೀಮತಿ ಲತಾ, ಸವಿತಾ, ಮಂಜೇಗೌಡ, ಬಸವರಾಜ್, ನಾರಾಯಣ್, ಮಹೇಶ್ ಹಾಗೂ ಜೆಡಿಎಸ್ ಮುಖಂಡರಾದ ಮಾಳೇನಹಳ್ಳಿ ನವೀನ್, ಉಮ್ಮರ್, ಮಂಜುಣ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಇರ್ತಕ್ಕಂಥ ನಮ್ಮ ಎಲ್ಲ ಮೆಂಬರ್ಸ್ಗಳಿಗೂ, ನಮ್ಮ ಯುವ ಸಾಹೇಬ್ರಿಗೂ, ಹರೀಶ್ ಸರ್ಗೂ ಸಹ ವಂದನೆಗಳು ಹೇಳ್ತಾ, ನಮ್ಮ ರೇವಣ್ಣ ಸಾಹೇಬರಾದ ರೇವಣ್ಣ ಸಾಹೇಬ್ರಿಗೂ ವಂದನೆಗಳು ಹೇಳ್ತಾ, ನಮ್ಮ ಎಮ್ ಎಲ್ ಸಿ ಸೂರಜ್ ರೇವಣ್ಣ ಅವ್ರಿಗೂ ಸಹ ನಾನು ವಂದನೆಗಳು ಹೇಳ್ತೀನಿ. ನನಗೆ ಈ ಅವಕಾಶ ಕೊಟ್ಟ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ವಂದನೆಗಳು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಒಗ್ಗಟ್ಟನ್ನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ದೃಷ್ಟಿಯಿಂದಲೂ ಕಾಪಾಡ್ಕೊಂಡೋಗಿ ಈ ಗ್ರಾಮ ಪಂಚಾಯತಿ ಎಲ್ಲ ಹಂತದಲ್ಲೂ. ಯಾಕಂದರೆ ಲಾಸ್ಟ್ ಟೈಮು ನಿಮಗೆ ಗೊತ್ತಿದೆ, ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಹತ್ರದಲ್ಲಿ ಬಂದು ಹೋಗಿದೆ.
ಮಿಸ್ ಆಗಿದೆ.
ನೆಕ್ಸ್ಟ್ ಟೈಮು ಆ ಪ್ರಶಸ್ತಿನ ಖಂಡಿತ ಪಡ್ಕೊಳ್ಳಿ ಅಂತ ಈ ಮೂಲಕ ಆಶಿಸ್ತಾ ಎಲ್ಲರಿಗೂ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಜರಿದ್ದು ಚುನಾವಣೆ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಪರವಾಗಿ ಅವರಿಗೆ ಆ, ಮಾಲಾರ್ಪಣೆಯನ್ನು ಮಾಡ್ತಾರೆ.
ಬನ್ನಿ, ಹಾರ ತಗೊಬನ್ರಿ.
ಅನಿಲರೇ,
ಇರ್ಲಿ, ಎಲ್ಲರೂ ಜಾಗ ಅವಕಾಶ ಮಾಡ್ಕೊಡ್ತಾರೆ.
ಅಲ್ಲಿ ನಮ್ದೊಂದ್ ಐತ್, ತಗೊಬನ್ರಿ. ಅಲ್ಲಿ ಚೇರ್ ಐತ್, ತಗೊಬನ್ನಿ.
ಹಾಕಿರ್ಲಿ ಎಲ್ಲ, ಆಮೇಲೆ ಅಧ್ಯಕ್ಷಗಳೇ ಹಾಕಿರಕ್ಕೆಲ್ಲ.
ಗಂಟ ನಿಮ್ಮೂರಿಗೆ ಕೊಟ್ಟದ್ದು. ಹಾ?
ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ನಮ್ಮ ಬರಗೂರು ಪಂಚಾಯಿತಿ ಸದಸ್ಯರುಗಳು, ತಾಲೂಕಿನ ಮುಖಂಡರುಗಳು, ಮೇಯ್ನಾಗಿ ನಮ್ಮ ಮಂಜಣ್ಣ ಅವರು, ನಮ್ಮ ರೇವಣ್ಣ ಸಾಹೇಬರು, ನಮ್ಮ ಎಮ್ ಎಲ್ ಸಿ ಸೂರಜ್ ರೇವಣ್ಣನವರು ಎಲ್ಲ ಸರ್ಕಾರದಿಂದ ಇವತ್ತು ನನ್ನ ಅಧ್ಯಕ್ಷ ಮಾಡಿದ್ದಾರೆ. ಇದನ್ನ ನಾನು ಉಳಿಸ್ಕೊಂಡು ಪಂಚಾಯತಿಗೆ ಒಳ್ಳೆ ಕೆಲಸ ಮಾಡೋಕ್ಕಾಗಿ ನಾನು ಶ್ರಮಿಸ್ತೀನಿ.
ನಮ್ಮ ನಿಕಟ ಪೂರ್ವ ಅಧ್ಯಕ್ಷ ನಮ್ಮ ನಿಂಗೇಗೌಡರು ರಾಜೀನಾಮೆ ಕೊಟ್ಟು ಸ್ಥಾನಕ್ಕೆ ನಮ್ಮ ಬರಗೂರು ಗ್ರಾಮದ ನಮ್ಮ ಗುರುಪ್ರಸಾದ್ ಅವರು ಎಲ್ಲರ ಸಹಕಾರದಿಂದ ಬರಗೂರು ಚೌಟಿ ಬರಗೂರು ಚೌಟಳ್ಳಿ ಗ್ರಾಮದ ಗುರುಪ್ರಸಾದ್ ಅವರು ಅವಿರೋಧ
ಕರೆಕ್ಟ್ ಇಟ್ಕೊಂಡು ಹೇಳಿ ಅಲ್ಲಿ. Okay, done. Super.
ಮತ್ತೆ ಅವರ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಇದೇ ರೀತಿ ಕೆಲಸ ಮಾಡ್ಕೊಂಡು ಈ ಪಂಚಾಯತ್ಗೆ ಒಂದು ಕೀರ್ತಿ ತರಲಿ, ಮತ್ತೆ ನಮ್ಮ ಡಾಕ್ಟರ್ ಡಾಕ್ಟರ್ ಸೂರಜ್ ರೇವಣ್ಣ ಅವರು ರೇವಣ್ಣ ಅವ್ರಿಗೆ ಒಂದು ಕೀರ್ತಿ ತರೋ ರೀತಿ ಕೆಲಸ ಮಾಡಲಿ ಅಂತ ಕೇಳ್ಕೊಳ್ತೀವಿ.